ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮಹಾಭಾರತ ಯುದ್ಧದಲ್ಲಿ ವಿಜಯ ಪ್ರಾಪ್ತಿಯಾದ ಬಳಿಕ ಪಾಂಡವರು ಮೂವತ್ತ ಆರು ವರ್ಷಗಳ ಕಾಲ ಹಸ್ತಿನಾಪುರದಲ್ಲಿ ರಾಜ್ಯಭಾರ ಮಾಡಿದ್ರು. ಅದರ ನಂತರ ಭಯಾನಕ ಅಪಶಕುನದ ಘಟನೆಗಳು ಘಟಿಸಿದ್ವು. ಭಗವಾನ್ ಕೃಷ್ಣನಿಗೆ ಗಾಂಧಾರಿ ಮೂಲಕ ಆತನ ಮಗ ಸಾಂಬಾನಿಗೆ ವಿಷ್ಣುವಿನಿಂದ ದೊರೆತ ಶಾಪದಿಂದ ಯದುವಂಶಿಗಳು ಪರಸ್ಪರ ಬಡಿದಾಡಿಕೊಂಡು ಅಂತ್ಯಗೊಂಡರು. ನಂತರ ಬಲರಾಮ ಸಮಾಧಿ ಧಾರಣ ಮಾಡಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ. ಇನ್ನೊಂದು ಕಡೆ ಬೇಡನೊಬ್ಬ ಚಲಾಯಿಸಿದ ಬಾಣದಿಂದ ಶ್ರೀಕೃಷ್ಣ ಕೂಡ ತನ್ನ ಪ್ರಾಣ ತ್ಯಾಗ ಮಾಡಿದ. ಯಾವಾಗ ಈ ವಿಚಾರ ಪಾಂಡವರಿಗೆ ತಿಳಿಯಿತು, ಅವರು ಕೂಡ ದ್ರೌಪದಿ ಸಮೇತರಾಗಿ ಪರಲೋಕಕ್ಕೆ ಹೋಗೋದಕ್ಕೆ ನಿಶ್ಚಯ ಮಾಡ್ತಾರೆ. ನಂತರ ಸ್ವರ್ಗಕ್ಕೆ ಹೋಗೋದಕ್ಕೆ ಅಣಿಯಾಗ್ತಾರೆ. ವೀಕ್ಷಕರೇ, ಈ ಯಾತ್ರೆಯಲ್ಲಿ ಧರ್ಮರಾಯನಿಗೆ ಅದೆಷ್ಟು ಸವಾಲುಗಳು ಎದುರಾದ್ವು, ಇವರು ಅನುಭವಿಸಿದ ಕಷ್ಟಗಳು ಎಂಥದ್ದು, ಹೇಗಿತ್ತು ಪಾಂಡವರ ಸ್ವರ್ಗದ ಹಾದಿ, ಇವೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ವರ್ಗದ ಯಾತ್ರೆ ಮಾಡೋದಕ್ಕೆ ಮೊದಲು ಯುಧಿಷ್ಠಿರ ಯುಯುತ್ಸು ಕೋರನನ್ನ ಕರೆದು ಆತನಿಗೆ ಸಂಪೂರ್ಣ ರಾಜ್ಯಭಾರದ ಜವಾಬ್ದಾರಿಯನ್ನ ನೀಡಿದ. ಹಾಗೆ ಅಭಿಮನ್ಯು ಪುತ್ರ ಪರೀಕ್ಷಿತನಿಗೆ ಪಟ್ಟಾಭಿಷೇಕ ಮಾಡಿದ. ಇದರ ಬಳಿಕ ಪಾಂಡವರು ಹಾಗೂ ದ್ರೌಪದಿ ಸಾಧುಗಳಂತೆ ವಸ್ತ್ರಧಾರಣೆ ಮಾಡಿ ಸ್ವರ್ಗಕ್ಕೆ ಪ್ರಯಾಣ ಬೆಳೆಸಿದ್ರು. ಹಸ್ತಿನಾಪುರದಿಂದ ಹೊರಟ ಬಳಿಕ ಒಂದು ಶ್ವಾನ ಕೂಡ ಪಾಂಡವರನ್ನ ಹಿಂಬಾಲಿಸಿಯೇ ಬಂತು. ಇದನ್ನ ನೋಡಿ ಅರ್ಜುನ, ಭೀಮ, ನಕುಲ, ಸಹದೇವರಿಗೆ ಮಹದ್ದಾಶ್ಚರ್ಯವಾಯಿತು. ಆಗ ಯುಧಿಷ್ಠಿರ ಇದು ಸ್ವಾಮಿನಿಷ್ಠ ಶ್ವಾನ ಅಂತ ಬಂದು ಹೇಳಿದ. ಇದು ನಮ್ಮೊಡನೆ ಬರಲಿ ಎಂದು ಹೇಳಿದ. ದ್ರೌಪದಿ ಸಮೇತ ಪಂಚ ಪಾಂಡವರು ಅನೇಕ ನದಿ, ಶಿಖರ, ಸರೋವರದ ಯಾತ್ರೆ ಮಾಡ್ತಾ ಮಾಡ್ತಾ ಮುಂದೆ ಹೋದರು. ಹೀಗೆ ಸಾಕ್ತಾ ಸಾಕ್ತಾ ಇವರು ಒಂದು ದಿನ ಕೆಂಪು ಸಮುದ್ರದ ಬಳಿ ಬಂದರು. ಆದರೆ ಅಂತಿಮ ಯಾತ್ರೆಯ ಸಮಯದಲ್ಲೂ ಅರ್ಜುನ ತನ್ನ ಧನಸ್ಸು, ಬಿಲ್ಲು, ಬಾಣಗಳನ್ನ ತ್ಯಾಗ ಮಾಡಿರಲಿಲ್ಲ. ಈ ವೇಳೆ ಕೆಂಪು ಸಾಗರದ ಬಳಿ ಅಗ್ನಿದೇವ ಪ್ರಕಟನಾದ. ಅಗ್ನಿದೇವ ಅರ್ಜುನನ ಬಳಿ ಧನಸ್ಸನ್ನ, ಬಿಲ್ಲು, ಬಾಣಗಳನ್ನ ತ್ಯಾಗ ಮಾಡಲು ಸೂಚಿಸಿದ. ಆಗ ಅರ್ಜುನ ಒಲ್ಲದ ಮನಸ್ಸಿನಿಂದಲೇ ಅವೆರಡನ್ನ ತ್ಯಾಗ ಮಾಡಿದ. ನಂತರ ಪಾಂಡವರು ಭೂಮಿಯನ್ನ ಸಂಪೂರ್ಣವಾಗಿ ಪ್ರದಕ್ಷಿಣೆ ಮಾಡಬೇಕು ಅಂತ ಮುಂದಾದರು. ಅದಕ್ಕೆ ಉತ್ತರ ಭಾಗದತ್ತ ಹೋದ್ರು. ಇದೇ ರೀತಿ ಯಾತ್ರೆ ಮಾಡ್ತಾ ಮಾಡ್ತಾ ಪಾಂಡವರು ಹಿಮಾಲಯವನ್ನ ತಲುಪಿದ್ರು. ಅಲ್ಲಿರುವ ಕೇದಾರನಾಥದಲ್ಲಿ ಪಾಂಡವರಿಗೆ ಶಿವನ ದರ್ಶನವಾಯಿತು. ಅಷ್ಟೇ ಅಲ್ಲ, ಕುರುಕ್ಷೇತ್ರ ಯುದ್ಧದಲ್ಲಿ ನಡೆದ ಬಂಧು ಬಳಗದ ಹತ್ಯೆ ವಿಚಾರದಲ್ಲಿ ಸಿಕ್ಕ ಶಾಪಗಳಿಂದಾನೂ ಮುಕ್ತಿ ಪ್ರಾಪ್ತಿಯಾಗುತ್ತೆ. ಇದೇ ವೇಳೆ ಶಿವದೇವನು ಪಾಂಡವರಿಗೆ ಸ್ವರ್ಗದ ಮಾರ್ಗವನ್ನ ತೋರಿಸುತ್ತಾರೆ. ಪಾಂಡವರು ಮುಂದುವರೆದು ಹೋದರು. ಮುಂದೆ ಅವರಿಗೆ ಮರಳಿನಿಂದ ತುಂಬಿದ ಸಮುದ್ರವೊಂದು ಸಿಕ್ತು. ಇದರ ನಂತರ ಅವರು ಸುಮೇರು ಪರ್ವತದ ದರ್ಶನ ಮಾಡಿದ್ರು. ನಂತರ ಎಲ್ಲರೂ ಶರೀರದೊಂದಿಗೆ ಸ್ವರ್ಗದೆಡೆಗೆ ಪ್ರಯಾಣ ಬೆಳೆಸಿದ್ರು.
ಆಗ್ಲೇ ಇಂದ್ರದೇವ ಅಲ್ಲಿ ಪ್ರತ್ಯಕ್ಷನಾಗ್ತಾನೆ. ನಾನು ನಿಮ್ಮನ್ನ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಅಂತ ಹೇಳಿದ ಇಂದ್ರ. ಆಗ ಯುಧಿಷ್ಠಿರ ಹೇಳಿದ, ಪ್ರಭುಗಳೇ, ನಮ್ಮನ್ನ ಕ್ಷಮಿಸಿ, ನಾವು ನಿಮ್ಮೊಂದಿಗೆ ಸ್ವರ್ಗಕ್ಕೆ ಬರಲು ಸಾಧ್ಯವಿಲ್ಲ. ಯಾಕಂದ್ರೆ ನಾವೆಲ್ಲರೂ ಮನುಷ್ಯರು, ನಮ್ಮ ಬಲದ ಮೇಲೆಯೇ ನಾವು ಸ್ವರ್ಗದವರೆಗೆ ಪ್ರಯಾಣ ಮಾಡುವುದು ಸೂಕ್ತ ಅನ್ಸುತ್ತೆ ಅಂತ ಹೇಳ್ತಾನೆ. ಯುಧಿಷ್ಠಿರನ ಬಾಯಲ್ಲಿ ಈ ಮಾತನ್ನ ಕೇಳಿ ದೇವೇಂದ್ರ ಪ್ರಸನ್ನನಾಗಿ ಮತ್ತೆ ಅಲ್ಲಿಂದ ಹೋಗ್ತಾನೆ. ಅದರ ನಂತರ ಐದು ಜನ ಪಾಂಡವರು, ದ್ರೌಪದಿ ಹಾಗೆ ಆ ಶ್ವಾನ ಬಹುವೇಗದಿಂದ ಮುಂದೆ ಮುಂದೆ ಹೋಗ್ತಾ ಇದ್ರು. ಆಗ್ಲೇ ದ್ರೌಪದಿ ಅಲ್ಲಿಂದ ಕೆಳಗೆ ಬಿದ್ದು ಬಿಟ್ಲು. ಅದನ್ನು ನೋಡಿದ ಭೀಮ, ದ್ರೌಪದಿ ಯಾವಾಗ್ಲೂ ಯಾವ ಪಾಪವನ್ನ ಕೂಡ ಮಾಡಿಲ್ಲ, ಆದ್ರೂ ಎಲ್ಲರಿಗಿಂತ ಮೊದಲೇ ಯಾಕೆ ಕೆಳಗೆ ಬಿದ್ದು ಬಿಟ್ರು ಅಂತ ಯುಧಿಷ್ಠಿರನಿಗೆ ಕೇಳ್ತಾನೆ. ಆಗ ಅದಕ್ಕೆ ಉತ್ತರಿಸಿದ ಯುಧಿಷ್ಠಿರ, ದ್ರೌಪದಿ ನಮ್ಮ ಐದು ಜನರಲ್ಲಿ ಅರ್ಜುನನನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ಲು, ಇದೇ ಕಾರಣಕ್ಕೆ ದ್ರೌಪದಿ ಮೊದಲೇ ಬಿದ್ದು ಬಿಟ್ಲು. ಹೀಗೆ ಹೇಳ್ತಾ ಹೇಳ್ತಾನೆ ಯುಧಿಷ್ಠಿರ ದ್ರೌಪದಿಯನ್ನ ತಿರುಗಿಯೂ ನೋಡದೆ ಮುಂದೆ ಸಾಗಿದ. ಕೆಲ ಕ್ಷಣದ ನಂತರ ಸಹದೇವ ಕೂಡ ಬಿದ್ದು ಬಿಟ್ಟ. ಆಗ ಭೀಮ ಮತ್ತೆ ಯುಧಿಷ್ಠಿರನ ಬಳಿ, ಸಹದೇವ ಯಾಕೆ ಬಿದ್ದ, ಅದಕ್ಕೆ ಕಾರಣ ಏನು ಅಂತ ಕೇಳಿದ. ಆಗ ಯುಧಿಷ್ಠಿರ ಹೇಳಿದ, ಸಹದೇವ ತನ್ನ ಹಾಗೆ ಬೇರೆ ಯಾರೂ ಕೂಡ ವಿದ್ವಾನರೇ ಅಲ್ಲ ಅಂತ ಅಂದುಕೊಂಡಿದ್ದ, ಇದೇ ಕಾರಣದಿಂದಾಗ್ಲೇ ಬಿದ್ದು ಬಿಟ್ಟ ಅಂತ ಯುಧಿಷ್ಠಿರ ಭೀಮನಿಗೆ ಹೇಳಿದ. ಇದೇ ರೀತಿ ಸ್ವಲ್ಪ ಕ್ಷಣದ ಬಳಿಕ ನಕುಲ ಕೂಡ ಬಿದ್ದು ಬಿಟ್ಟ. ಆಗ ಭೀಮನಿಗೆ ಉತ್ತರಿಸಿದ ಯುಧಿಷ್ಠಿರ, ನಕುಲನಿಗೆ ತನ್ನ ಸೌಂದರ್ಯದ ಬಗ್ಗೆ ತುಂಬಾ ಅಭಿಮಾನ ಇತ್ತು, ಹೀಗಾಗಿ ಇವತ್ತು ಆತನಿಗೆ ಈ ಸ್ಥಿತಿ ಬಂದಿದೆ. ಅದಾದ ಸ್ವಲ್ಪ ಕ್ಷಣದ ಬಳಿಕ ಅರ್ಜುನ ಕೂಡ ಕೆಳಗೆ ಬಿದ್ದ. ಇದನ್ನ ನೋಡಿದ ಯುಧಿಷ್ಠಿರ ಭೀಮನಿಗೆ ಹೇಳಿದ, ಅರ್ಜುನನಿಗೆ ಆತನ ಪರಾಕ್ರಮದ ಬಗ್ಗೆ ಅಭಿಮಾನವಿತ್ತು. ಅರ್ಜುನ ತಾನು ಒಂದೇ ದಿನದಲ್ಲಿ ಶತ್ರುಗಳನ್ನ ನಾಶ ಮಾಡಬಲ್ಲೆ ಎನ್ನುವ ಅಹಂಕಾರದಲ್ಲಿದ್ದ. ಆದರೆ ಎಂದಿಗೂ ಕೂಡ ಇದನ್ನ ಮಾಡಲು ಸಾಧ್ಯವಾಗಿಲ್ಲ. ಇದೇ ಅಭಿಮಾನ, ಇದೇ ಗರ್ವದಿಂದ ಅರ್ಜುನನಿಗೆ ಇಂದು ಈ ಸ್ಥಿತಿ ಬಂದಿದೆ ಅಂತ ಹೇಳ್ತಾ ಯುಧಿಷ್ಠಿರ ಮುಂದೆ ಹೋಗ್ತಾನೆ. ಸ್ವಲ್ಪ ಮುಂದೆ ಹೋದ ಬಳಿಕ ಭೀಮ ಕೂಡ ಕೆಳಗೆ ಬಿದ್ದ. ಭೀಮ ಯುಧಿಷ್ಠಿರನಿಗೆ ಈ ಬಗ್ಗೆ ಕಾರಣ ಕೇಳಿದ. ಆಗ ಯುಧಿಷ್ಠಿರ ಹೇಳಿದ, ನೀನು ತುಂಬಾ ತಿಂತಿದ್ದೆ, ನೀನು ನಿನ್ನ ಬಲದ ಸುಳ್ಳು ಪ್ರದರ್ಶನ ಮಾಡ್ತಿದ್ದೆ, ಇದೇ ಕಾರಣಕ್ಕೆ ನಿನಗೆ ಇವತ್ತು ಭೂಮಿ ಮೇಲೆ ಬೀಳುವ ಪರಿಸ್ಥಿತಿ ಬಂದೊದಗಿದೆ ಅಂತ ಹೇಳ್ತಾ ಯುಧಿಷ್ಠಿರ ಮುಂದೆ ಸಾಗಿದ. ಈಗ ಸ್ವಾಮಿನಿಷ್ಠ ಶ್ವಾನವೇ ಅವರ ಜೊತೆ ಹೋಗ್ತಾ ಇತ್ತು. ಸ್ವಲ್ಪ ದೂರ ನಡೆದ ಬಳಿಕ ಯುಧಿಷ್ಠಿರ ಸ್ವರ್ಗದ ದ್ವಾರವನ್ನ ತಲುಪಿದ. ಆಗ ಧರ್ಮರಾಜ ಬಂದು ಪ್ರತ್ಯಕ್ಷನಾಗಿ, ಯುಧಿಷ್ಠಿರ ನಿನ್ನ ಜೊತೆ ಈ ಶ್ವಾನ ಪ್ರವೇಶಿಸುವ ಹಾಗಿಲ್ಲ ಎಂದ. ಧರ್ಮರಾಜನ ಮಾತನ್ನ ಕೇಳಿ ಯುಧಿಷ್ಠಿರ ಹೇಳಿದ, ಈ ಶ್ವಾನ ನನ್ನ ಪರಮ ಭಕ್ತ, ಹೀಗಾಗಿ ಇದಕ್ಕೂ ನನ್ನ ಜೊತೆ ಸ್ವರ್ಗಕ್ಕೆ ಹೋಗಲು ಅವಕಾಶ ಕೊಡಿ ಅಂತ ಕೇಳಿದ. ಆದರೆ ಧರ್ಮರಾಯ ಈ ರೀತಿ ಮಾಡಲು ಒಪ್ಪಿಕೊಳ್ಳಲಿಲ್ಲ. ಅದೆಷ್ಟೇ ಸಮಯ ಕಳೆದರೂ ಯುಧಿಷ್ಠಿರ ಮಾತ್ರ ಶ್ವಾನದ ಹೊರತು ಸ್ವರ್ಗಕ್ಕೆ ಪ್ರವೇಶಿಸಲು ಒಪ್ಪಿಕೊಳ್ಳಲೇ ಇಲ್ಲ.
ಶ್ವಾನದ ರೂಪದಲ್ಲಿದ್ದ ಯಮರಾಜ ತನ್ನ ನಿಜ ರೂಪದಲ್ಲಿ ಪ್ರತ್ಯಕ್ಷನಾದ. ವೀಕ್ಷಕರೇ, ಯುಧಿಷ್ಠಿರ ತನ್ನ ಜೊತೆಗೆ ಶ್ವಾನವನ್ನ ಕರೆದುಕೊಂಡು ಬಂದಿದ್ನಲ್ಲ, ಅದು ವಾಸ್ತವಿಕವಾಗಿ ಯಮರಾಜ ಆಗಿದ್ದ. ಯುಧಿಷ್ಠಿರನ ಧರ್ಮ ಪಾಲನೆಯನ್ನ ನೋಡಿ ಯಮರಾಜ ತುಂಬಾ ಸಂತೋಷಗೊಂಡ್ರು. ಹೀಗಾಗಿ ಯಮರಾಜ ಯುಧಿಷ್ಠಿರನನ್ನ ತನ್ನೊಂದಿಗೆ ಸ್ವರ್ಗಕ್ಕೆ ಕರೆದುಕೊಂಡು ಹೋದ. ಆದರೆ ಸ್ವರ್ಗದಲ್ಲಿ ದುರ್ಯೋಧನ ದಿವ್ಯ ಸಿಂಹಾಸನದಲ್ಲಿ ಕುಳಿತಿದ್ದನ್ನ ನೋಡಿ ಧರ್ಮರಾಯ ತುಂಬಾ ಆಶ್ಚರ್ಯಚಕಿತನಾಗ್ತಾನೆ. ತನ್ನ ನಾಲ್ಕು ಜನ ಸಹೋದರರು ದ್ರೌಪದಿ ಅಲ್ಲಿ ಇರಲಿಲ್ಲ. ಆಗ ಯುಧಿಷ್ಠಿರ ದೇವತೆಗಳಿಗೆ ಹೇಳಿದ, ನನ್ನ ಸಹೋದರರು ಹಾಗೆ ದ್ರೌಪದಿ ಯಾವ ಲೋಕಕ್ಕೆ ಹೋಗಿದ್ದಾರೋ ನಾನು ಕೂಡ ಅಲ್ಲೇ ಹೋಗಲು ಬಯಸುತ್ತೇನೆ. ಆಗ ದೇವತೆಗಳು ಹೇಳಿದರು, ಒಂದು ವೇಳೆ ಇದೇ ನಿಮ್ಮ ಇಚ್ಛೆಯಾಗಿದ್ದರೆ ನೀವು ಈ ದೇವದೂತನೊಂದಿಗೆ ಹೋಗಿ, ಈತ ನಿಮ್ಮನ್ನ ಸಹೋದರರು ಇರುವಲ್ಲಿಗೆ ಬಿಟ್ಟು ಬರ್ತಾನೆ ಅಂತ ದೇವತೆಗಳು ಯುಧಿಷ್ಠಿರನಿಗೆ ಹೇಳ್ತಾರೆ. ಯುಧಿಷ್ಠಿರ ಈ ದೇವದೂತನೊಂದಿಗೆ ಹೊರಟು ಹೋದ. ಆಗ ದೇವದೂತ ಯುಧಿಷ್ಠಿರನಿಗೆ ಈ ರೀತಿ ಮಾರ್ಗದಲ್ಲಿ ಕರೆದುಕೊಂಡು ಹೋಗ್ತಾನೆ. ಅದು ತುಂಬಾ ದುರ್ಗಮವಾಗಿತ್ತು. ಆ ಮಾರ್ಗದಲ್ಲಿ ನಾಲ್ಕು ದಿಕ್ಕುಗಳಲ್ಲೂ ಅಂಧಕಾರವೇ ತುಂಬಿಕೊಂಡಿತ್ತು. ಎಲ್ಲೆಂದರಲ್ಲಿ ಹೆಣಗಳದ್ದೇ ರಾಶಿ ಬಿದ್ದಿತ್ತು. ಅದರಿಂದ ದುರ್ಗಂಧ ಬರ್ತಾ ಇತ್ತು. ಇದಿಷ್ಟೇ ಅಲ್ಲದೆ ಲೋಹದ ಕೊಕ್ಕು ಹೊಂದಿರುವ ಹಕ್ಕಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ವು. ಅದು ಅಸಂಬದ್ಧವಾದ ನರಕವಾಗಿತ್ತು. ಅಲ್ಲಿನ ದುರ್ಗಂಧದಿಂದ ಬೇಸತ್ತ ಯುಧಿಷ್ಠಿರ ದೇವದೂತನ ಬಳಿ, ಇನ್ನು ಎಷ್ಟು ದೂರ ಇದೇ ಮಾರ್ಗದಲ್ಲಿ ನಾವು ಹೋಗಬೇಕಾಗುತ್ತೆ, ಹಾಗೆ ನನ್ನ ಸಹೋದರರೆಲ್ಲಿದ್ದಾರೆ ಅಂತ ಕೇಳಿದ. ಆಗ ದೇವದೂತ ಹೇಳಿದ, ನಿಮಗೆ ಸುಸ್ತಾದ್ರೆ ನಿಮ್ಮನ್ನ ವಾಪಸ್ ಕರೆದುಕೊಂಡು ಬರುವಂತೆ ದೇವತೆಗಳು ಹೇಳಿದ್ದಾರೆ. ಒಂದು ವೇಳೆ ನಿಮಗೆ ದಣಿವಾದರೆ ನಾವು ಪುನಃ ಸ್ವರ್ಗಕ್ಕೆ ಹೋಗೋಣ ಅಂತ ದೇವದೂತ ಯುಧಿಷ್ಠಿರನ ಬಳಿ ಹೇಳುತ್ತಾನೆ. ಯುಧಿಷ್ಠಿರ ಇದೇ ರೀತಿ ಮಾಡೋದಕ್ಕೆ ನಿಶ್ಚಯಿಸಿದ. ಆದರೆ ಯಾವಾಗ ಯುಧಿಷ್ಠಿರ ವಾಪಸ್ ಬರ್ತಾ ಇದ್ನು, ಆಗ ಆತನಿಗೆ ದುಃಖಿತ ಜನರ ಸದ್ದು ಕೇಳತೊಡಗಿತು. ಅವರು ಯುಧಿಷ್ಠಿರನಿಗೆ ಪದೇ ಪದೇ ಇನ್ನು ಸ್ವಲ್ಪ ಹೊತ್ತು ಇಲ್ಲಿಯೇ ಇರಿ ಅಂತ ಹೇಳ್ತಿದ್ರು. ಆ ದುಃಖಿತರ ಗೋಳನ್ನ ಕೇಳಿ ಯುಧಿಷ್ಠಿರ ಅವರ ಬಳಿ ಅವರ ಪರಿಚಯವನ್ನ ಕೇಳಿದ. ಆಗ ಅವರು ಕರ್ಣ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಅಂತ ಹೇಳಿ ತಮ್ಮ ಪರಿಚಯವನ್ನ ಮಾಡಿಕೊಳ್ತಾರೆ. ಆಗ ಯುಧಿಷ್ಠಿರ ದೇವದೂತನ ಬಳಿ ಹೀಗೆ ಹೇಳ್ತಾನೆ, ನೀನು ದೇವಲೋಕಕ್ಕೆ ಮರಳು, ನಾನು ಇಲ್ಲಿ ಇರೋದ್ರಿಂದಲೇ ನನ್ನ ಸಹೋದರರಿಗೆ ಸುಖ ಸಿಗುತ್ತೆ ಎನ್ನೋದಾದರೆ ನಾನು ಈ ನರಕದಲ್ಲೇ ಇರುತ್ತೇನೆ ಎಂದು ಯುಧಿಷ್ಠಿರ ಹೇಳಿದ. ಹೀಗೆ ಯುಧಿಷ್ಠಿರ ಹೇಳಿದಾಗ ಈ ಮಾತನ್ನ ದೇವದೂತ ಇಂದ್ರನಿಗೆ ಹೋಗಿ ಹೇಳ್ತಾನೆ. ನಂತರ ಎಲ್ಲಾ ದೇವತೆಗಳು ಕೂಡ ಯುಧಿಷ್ಠಿರನ ಬಳಿ ಬಂದರು. ದೇವತೆಗಳು ಬರುತ್ತಿದ್ದಂತೆ ಅಲ್ಲಿ ಸುಗಂಧದ ಪರಿಮಳ ಹಬ್ಬಿತು. ನಾಲ್ಕು ದಿಕ್ಕಿನಲ್ಲೂ ಬೆಳಕು ಹರಡಿತು. ಇದನ್ನ ನೋಡಿದ ಯುಧಿಷ್ಠಿರ ದೇವತೆಗಳನ್ನ ಕೇಳ್ತಾನೆ, ನನಗೆ ಮೊದಲು ಹೇಳಿ ಇವೆಲ್ಲ ಏನು ಅಂತ. ಆಗ ದೇವರಾಜ ಇಂದ್ರ ಯುಧಿಷ್ಠಿರನಿಗೆ ಹೇಳಿದ, ನೀನು ಅಶ್ವತ್ಥಾಮ ಸಾವನ್ನಪ್ಪಿದ ಸುದ್ದಿ ಹೇಳಿ ವಂಚನೆಯಿಂದ ದ್ರೋಣಾಚಾರ್ಯರ ವಧೆ ಮಾಡಿಸಿದ್ದೆ. ಇದೇ ಪರಿಣಾಮವಾಗಿ ಮೋಸದಿಂದಲೇ ನಿನಗೆ ಕೆಲ ಕ್ಷಣ ಕಾಲ ನರಕದ ದರ್ಶನ ಮಾಡಿಸಿದ್ವಿ. ಈಗ ನೀನು ನನ್ನ ಜೊತೆಗೆ ಸ್ವರ್ಗಕ್ಕೆ ಬಾ, ಅಲ್ಲಿ ನಿನ್ನ ಸಹೋದರರು ಇನ್ನಿತರ ವೀರರು ಮೊದಲೇ ಆಸೀನರಾಗಿದ್ದಾರೆ. ದೇವರಾಜ ಇಂದ್ರ ಹೇಳಿದ ಬಳಿಕ ಯುಧಿಷ್ಠಿರ ದೇವನದಿ ಗಂಗಾದಲ್ಲಿ ಸ್ನಾನ ಮಾಡಿದ.
ಮಾನವ ಶರೀರವನ್ನ ತ್ಯಾಗ ಮಾಡಿ ದಿವ್ಯ ಶರೀರದ ಧಾರಣೆ ಮಾಡಿದ. ಇದರ ನಂತರ ಮಹರ್ಷಿಗಳು ಅವರ ಸ್ತುತಿ ಮಾಡ್ತಾ ಯುಧಿಷ್ಠಿರನನ್ನ ಆತನ ಸಹೋದರರಿರುವ ಸ್ಥಾನಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಅವರ ನಾಲ್ಕು ಜನ ಸಹೋದರರು ಸಂತೋಷದಿಂದ ವಿರಾಜಮಾನರಾಗಿದ್ದರು. ಯುಧಿಷ್ಠಿರ ಭಗವಾನ್ ಕೃಷ್ಣನ ದರ್ಶನ ಮಾಡಿದ. ಅರ್ಜುನ ಕೃಷ್ಣನ ಸೇವೆ ಮಾಡುವುದನ್ನ ನೋಡ್ತಾನೆ. ಯುಧಿಷ್ಠಿರ ಬಂದಿದ್ದನ್ನ ನೋಡಿ ಶ್ರೀಕೃಷ್ಣ ಹಾಗೂ ಅರ್ಜುನ ಆತನನ್ನ ಸ್ವಾಗತಿಸಿದ್ರು. ಭೀಮನೆಡೆಗೆ ತಿರುಗಿದ ಯುಧಿಷ್ಠಿರ ಭೀಮ ಶರೀರ ಧಾರಣೆ ಮಾಡಿ ವಾಯುದೇವನ ಬಳಿ ನಿಂತಿದ್ದನ್ನ ನೋಡಿದ. ಕರ್ಣ ಸೂರ್ಯನ ಸಮಾನವಾದ ಸ್ವರೂಪವನ್ನ ಧಾರಣೆ ಮಾಡಿದ್ದನ್ನ ನೋಡಿದ. ಹಾಗೆ ನಕುಲ ಹಾಗೂ ಸಹದೇವರನ್ನ ಅಶ್ವಿನಿ ದೇವತೆಗಳ ಜೊತೆ ನೋಡ್ತಾನೆ. ನಂತರ ದೇವರಾಜ ಇಂದ್ರ ಯುಧಿಷ್ಠಿರನಿಗೆ ಹೇಳ್ತಾನೆ, ಈಕೆ ಸಾಕ್ಷಾತ್ ಭಗವತಿ ಲಕ್ಷ್ಮೀದೇವಿ. ಯಾಕಂದ್ರೆ ಈ ದೇವಿಯ ಅಂಶದಿಂದಲೇ ದ್ರೌಪದಿಯ ಜನ್ಮವಾಗಿತ್ತು. ಇದರ ನಂತರ ಕುರುಕ್ಷೇತ್ರದಲ್ಲಿ ಸಾವನ್ನಪ್ಪಿದ ಎಲ್ಲ ವೀರರ ಬಗ್ಗೆಯೂ ಇಂದ್ರ ಯುಧಿಷ್ಠಿರನಿಗೆ ಸವಿಸ್ತಾರವಾಗಿ ಹೇಳ್ತಾನೆ. ಸದಾ ತನ್ನವರಿಗಾಗಿ ಮಿಡಿಯುವ ಜೀವ ಯುಧಿಷ್ಠಿರ ತನ್ನ ಸಹೋದರರು ತನ್ನ ಹಿರಿಯರನ್ನ ಸ್ವರ್ಗದಲ್ಲಿ ನೋಡಿ ತುಂಬಾ ಪ್ರಸನ್ನಿತನಾದ. ಆತನ ಕಣ್ಣಲ್ಲಿ ಆನಂದ ಬಾಷ್ಪವೇ ಹರಿದಿತ್ತು. ಇದು ಪಾಂಡವರು ಸ್ವರ್ಗಕ್ಕೆ ಹೋದ ಕತೆ. ಈ ಕತೆ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.